ನಮಸ್ತೆ ಬಂಧುಗಳೇ, ದೇಸಿ ವಾಸ್ತುಶಾಸ್ತ್ರ ಮತ್ತು ಮಾಹಿತಿ ಕೇಂದ್ರಕ್ಕೆ ಸ್ವಾಗತ ಸುಸ್ವಾಗತ. ನಿಮ್ಮ ನರಸಪ್ಪ ಕಮತಿಯವರು ಮಾಡುವ ನಮಸ್ಕಾರಗಳು. ಯಾರು ಹೊಸದಾಗಿ ಚಾನಲನ್ನು ವೀಕ್ಷಿಸ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಾಸ್ತು ವಿಶೇಷ ಮಾಹಿತಿಗಳು ತಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿನ ಒಂದು ವಿಚಾರ ಏನಪ್ಪ ಅಂದರೆ, ಕಟ್ಟಡದ ಹಂತದಲ್ಲಿ ಇದ್ದಾಗ ಕೆಲವೊಂದಿಷ್ಟು ವಿಚಾರಗಳನ್ನು ನಾವು ತಪ್ಪದೇ ಗಮನಿಸಬೇಕಾಗುತ್ತದೆ. ಈಶಾನ್ಯ ಭಾಗದಲ್ಲಿ ಬೋರ್ವೆಲ್ಗಳು ಅತ್ಯವಶ್ಯಕ ಮತ್ತು ನೀರಿನ ತೊಟ್ಟಿ ಇರಲೇಬೇಕು ಅನ್ನುವಂಥದ್ದು. ಬೋರ್ವೆಲ್ ಇಲ್ಲದೇ ಇದ್ದರೂ ಕೂಡ ನೀರಿನ ತೊಟ್ಟಿ ಈಶಾನ್ಯ ಭಾಗದಲ್ಲಿ, ಅದು ಉತ್ತರ ಈಶಾನ್ಯ ಇರ್ಬೋದು ಅಥವಾ ಪೂರ್ವ ಈಶಾನ್ಯ ಇರ್ಬೋದು, ಒಂದು ಈಶಾನ್ಯ ಭಾಗದಲ್ಲಿ ನೀರಿನ ತೊಟ್ಟಿ ಅತ್ಯವಶ್ಯಕ. ಕರ್ಣರೇಖೆ ಮೇಲೆ ಬರುವುದಕ್ಕಿಂತ ಕರ್ಣರೇಖೆಗೆ ತಾಗಿದಂತೆ ಅಥವಾ ಟಚ್ ಆಗುವಂತೆ ನೀರಿನ ತೊಟ್ಟಿಯನ್ನು ನಿರ್ಮಿಸಿಕೊಳ್ಳಬೇಕು. ಅದೇ ರೀತಿ ಮನೆಯ ಸುತ್ತಲೂ ಕಾಂಪೌಂಡಿನ ಅವಶ್ಯಕತೆ ಇದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣಕ್ಕೆ ಹೆಚ್ಚು, ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಹೆಚ್ಚಿನ ಜಾಗ ಕೊಡದೇ ಇದ್ದರೂ ಕೂಡ ಉತ್ತರ ಮತ್ತು ಪೂರ್ವದಲ್ಲಿ ಆದಷ್ಟು ಹೆಚ್ಚಿನ ಸ್ಥಳಾವಕಾಶ, ಕಡಿಮೆ ಅಂದರೂ ಕೂಡ 3 ಅಡಿಗಳಷ್ಟು ಅಥವಾ 2.5 ಅಡಿಗಳಷ್ಟು ಜಾಗವನ್ನು ನೀಡಬೇಕೆಂದು ವಾಸ್ತು ನಿಯಮ. ಅದರ ಜೊತೆಯಲ್ಲಿ ಕೆಲವೊಂದಿಷ್ಟು ಶುದ್ಧೀಕರಣಕ್ಕೆ ಸಂಬಂಧಪಟ್ಟ ವಿಚಾರಧಾರೆಗಳನ್ನು ಹಿಂದಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸಿದ್ದಾಗಿದೆ. ಸೊ ಅದೇ ರೀತಿ ಇವತ್ತಿನ ಒಂದು ವಿಚಾರ ಏನಪ್ಪ ಅಂತಂದರೆ, ಇಲ್ಲಿ ಮನೆಯಲ್ಲಿಯೇ ಬೋರ್ವೆಲ್ಗಳನ್ನು ಹಾಕಿಕೊಳ್ಳಬಹುದು, ಏನು ಸಮಸ್ಯೆ ಇಲ್ಲ. ಇಲ್ಲೊಂದು ಕಟ್ಟಡ ನಾನು ವೀಕ್ಷಣೆಗೆ ಬಂದಾಗ ಬೋರ್ವೆಲ್ ಉತ್ತರ ಈಶಾನ್ಯದಲ್ಲಿ ಬೋರ್ವೆಲ್ಲನ್ನು ಮನೆಯ ಒಳಭಾಗದಲ್ಲಿ ಹಾಕಿಕೊಂಡಿದ್ದಾರೆ, ತೊಂದರೆ ಇಲ್ಲ. ಸದ್ಯ ನೀವು ನೋಡ್ತಿರಲಾಗಿ ಅಡುಗೆ ಮನೆ ವಿಚಾರ ಇಲ್ಲಿ, ಜೊತೆಗೆ 2 ಬೆಡ್ರೂಮ್ಗಳಿರುವಂಥ 30-40 ಸೈಟಲ್ಲಿರುವಂತಹ ಒಂದು ಕಟ್ಟಡದ ನಿರ್ಮಾಣ ಈ ಒಂದು ವಿಚಾರ. ಸೊ ಅದರ ಜೊತೆಯಲ್ಲಿ ಮನೆಯ ಒಳಭಾಗದಲ್ಲಿ ಬಾಗಿಲುಗಳು ಕೂಡ ಉಚ್ಚ ಸ್ಥಾನದಲ್ಲಿ ಇರಬೇಕಾಗುತ್ತದೆ. ಅಂದರೆ ಪಶ್ಚಿಮ ವಾಯುವ್ಯ ಇರ್ಬೋದು, ಪೂರ್ವ ಈಶಾನ್ಯ ಇರ್ಬೋದು, ಅಥವಾ ಉತ್ತರ ಈಶಾನ್ಯ ಇರ್ಬೋದು, ದಕ್ಷಿಣ ಆಗ್ನೇಯ ಇರ್ಬೋದು. ಈ ರೀತಿ ಬಾಗಿಲುಗಳನ್ನು ಇಟ್ಟುಕೊಳ್ಳಬೇಕು. ಪೂಜಾ ರೂಮ್ ಆದಷ್ಟು ಮನೆಯ ಮಧ್ಯಭಾಗ, ಅಂದರೆ ಪೂರ್ವದ ಮಧ್ಯಭಾಗದಲ್ಲಿದ್ದರೂ ತೊಂದರೆ ಇಲ್ಲ. ಅದು ಅಡುಗೆ ಮನೆಯ ಒಳಭಾಗದಲ್ಲಿ ಪೂಜಾ ರೂಮು ಇರ್ಬೋದು, ಏನು ಸಮಸ್ಯೆ ಇಲ್ಲ. ಅದರ ಜೊತೆಯಲ್ಲಿ ಒರಳು ಮತ್ತು ಬೀಸು ಕಲ್ಲುಗಳನ್ನು ಅಡುಗೆ ಮನೆಯ ದಕ್ಷಿಣ ಮತ್ತು ಪಶ್ಚಿಮ ಭಾಗಕ್ಕೆ ಹಾಕಿಕೊಂಡಲ್ಲಿ ಉತ್ತಮ ಸಂಗತಿ. ಸೊ ಅದರ ಜೊತೆಯಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಅಡುಗೆ ಮನೆಯಲ್ಲಿ ಸಿಂಕ್ಗಳನ್ನು ಈಶಾನ್ಯ ಭಾಗದಲ್ಲಿ ಇರಲಿ, ಆಗ್ನೇಯ ಕೋಣೆ ಈಶಾನ್ಯ ಭಾಗದಲ್ಲಿ ಇರಬೇಕು. ಕಟ್ಟಿಗೆ ಒಲೆ ಮಾಡಿಕೊಳ್ಳಬೇಕಂದಲ್ಲಿ ಅದು ಕೂಡ ಆಗ್ನೇಯ ದಿಕ್ಕಿನ ಅಥವಾ ಅಡುಗೆ ಮನೆಯ ಆಗ್ನೇಯ ಸಂಪೂರ್ಣ ಮೂಲೆಗೆ ಇಟ್ಟುಕೊಳ್ಳಬೇಕು. ಮತ್ತು ಕಿಟಕಿಗಳು ಅತ್ಯವಶ್ಯಕ. ಕಿಟಕಿಗಳ ಮೇಲೆ ವೆಂಟಿಲೇಟರ್ಗಳು ಬೇಕೇ ಬೇಕೆನ್ನುವಂಥ ವಿಚಾರ.